ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗುವುದು ಖಚಿತ ಎಂದು ಎಸ್ಸಿ ಮೋರ್ಚಾ ಮಂಡಳ ಅಧ್ಯಕ್ಷ ಶಿವದತ್ತ ಭವಿಷ್ಯ ನುಡಿದರು. NKS TV4 ಚಾನೆಲ್ನೊಂದಿಗೆ ಮಾತನಾಡಿದ ಅವರು, ನರೇಂದ್ರ ಮೋದಿ ಅವರು ದೇಶದಲ್ಲಿ ಬಡವರಿಗೆ, ಮಹಿಳೆಯರಿಗೆ, ಎಲ್ಲ ವರ್ಗದ ಜನರಿಗೆ ಅನೇಕ ಯೋಜನೆಗಳನ್ನು ರೂಪಿಸಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ದೇಶದ ಜನರಿಗೆ ಉಚಿತವಾಗಿ ಲಸಿಕೆ ನೀಡಿರುವುದು 130 ಕೋಟಿ ಜನರ ಜೀವ ಉಳಿಸಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಉಚಿತವಾಗಿ ಆಗ ಉಚಿತ 10 ಕೆಜಿ ಅಕ್ಕಿ ಕೊಟ್ಟಿದ್ದು ನರೇಂದ್ರ ಮೋದಿ. ಚಿತ್ರದುರ್ಗ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗೋವಿಂದ್ ಕಾರಜೋಳ್ 2 ಲಕ್ಷ ಅಂತರಗಳಿಂದ ಜಯಶಾಲಿ ಆಗುತ್ತಾರೆ ಎಂದರು. ರಾಜ್ಯದ ಯಡಿಯೂರಪ್ಪ ಸರ್ಕಾರ ನೇತೃತ್ವದಲ್ಲಿ ಇದ್ದಾಗ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ರು. ಚಿತ್ರದುರ್ಗದ ಭದ್ರಾ ಮೇಲ್ದಂಡೆ ಅನುಷ್ಠಾನಕ್ಕೆ ಮತದಾರರು ಬಿಜೆಪಿಯನ್ನ ಬೆಂಬಲಿಸಿ ಎಂದು ಮನವಿ ಮಾಡಿಕೊಂಡರು. ಜಿಲ್ಲೆಯ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ದೀನದಲಿತರ ಬಗ್ಗೆ ಅಪಾರವಾದ ಕಾಳಜಿಯನ್ನ ವಹಿಸಿಕೊಂಡಿದ್ದಾರೆ. ಸೂರ್ಯ ಚಂದ್ರ ಎಷ್ಟು ಸತ್ಯವೋ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಗೆಲ್ಲುವುದು ಅಷ್ಟೇ ಸತ್ಯ ಎಂದು ಎಸ್ಸಿ ಮೋರ್ಚಾ ಮಂಡಳ ಅಧ್ಯಕ್ಷ ಶಿವದತ್ತ ಸ್ಫೋಟಕ ಭವಿಷ್ಯ ನುಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಯುವಕರಾದ ಸಚಿನ್, ಮನು, ಶಂಕರ್, ಸತೀಶ್ ಇತರರು ಉಪಸ್ಥಿತರಿದ್ದರು.
ಗೋವಿಂದ ಕಾರಜೋಳ ಸಾಹೇಬ್ರವರಿಗೆ ಮತ ಹಾಕ್ಬೇಕಂತ ನಿರ್ಧಾರ ಮಾಡ್ಕೊಂಡಿದೀವಿ. ಮತ್ತೆ ಹಾಕ್ಸ್ಬೇಕಂತನೂ ನಾವು ಕೆಲಸ ಮಾಡ್ತಾ ಇದೀವಿ ಅವ್ರ ಪರವಾಗಿ. ನಾವು ಚಿತ್ರದುರ್ಗ ಜಿಲ್ಲೆಗೆ ಗೋವಿಂದ ಕಾರಜೋಳ ಸಾಹೇಬ್ರು ಏನು ಬಿಜೆಪಿ ಅಭ್ಯರ್ಥಿ ಆಗಿದ್ದಾರೆ, ಅವರು ಮತ ಹಾಕಿ ಬಹುಮತದಿಂದ ಗೆಲ್ಲಿಸುವಂತ ಕೆಲಸ ನಾವು ಮಾಡಬೇಕಾಗಿದೆ. ಚಿತ್ರದುರ್ಗ ಜಿಲ್ಲೆಯ ಮತದಾರರು, ಈ ಮತದಾರರು ಅವರಿಗೆ ಮತ ಹಾಕಿದ್ರೆ ನಾವು ಚಿತ್ರದುರ್ಗ ಜಿಲ್ಲೆಯ ಏನು ಹಿಂದುಳಿದ ಜಿಲ್ಲೆ ಅಂತ ಏನು ಘೋಷಣೆ ಆಗಿದೆ, ಅದರಿಂದ ಹೊರಗೆ ಬರ್ತೀವಿ. ಒಂದು ಮತದಿಂದ ಭದ್ರಾ ಮೇಲ್ದಂಡೆ ಯೋಜನೆ ಬಹುದಿನಗಳ ಕನಸಾಗಿದೆ. ಆ ಕನಸು ನನಸಾಗ್ಬೇಕಂತಂದ್ರೆ ಇವತ್ತು ಗೋವಿಂದ ಕಾರಜೋಳ ಸಾಹೇಬ್ರು ಗೆಲ್ಬೇಕಾಗಿದೆ. ಓಟ್ ಹಾಕೋದ್ರಿಂದ, ಕಾಂಗ್ರೆಸ್ಗೆ ಓಟ್ ಹಾಕೋದ್ರಿಂದ ಏನು ಉಪಯೋಗ ಇಲ್ಲ. ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆ ಕೈಗಾರಿಕೆ ಪ್ರದೇಶ ಇಲ್ಲ ಮತ್ತು ನೀರಾವರಿ ಸೌಲಭ್ಯ ಇಲ್ಲ. ಇವತ್ತು ಚಿತ್ರದುರ್ಗ ಜಿಲ್ಲೆಯ ಜನರು ಮತ್ತು ಕೆಲಸ ಆರಿಸ್ಕೊಂಡು ಬ್ಯಾರೆ ಬೆಂಗಳೂರು, ಮೈಸೂರು ಮತ್ತು ದಾವಣಗೆರೆ ಭಾಗಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ, ಗುಳೆ ಹೋಗ್ತಿದ್ದಾರೆ. ಅದನ್ನೆಲ್ಲ ತಪ್ಪಿಸ್ಬೇಕಂತಂದ್ರೆ ಅದು ಅಭಿವೃದ್ಧಿಯ ಹರಿಕಾರರು ಗೋವಿಂದ ಕಾರಜೋಳರವರು. ಮತ್ತು ಮುಧೋಳದಲ್ಲಿ ಸುಮಾರು ಬಹಳ ಕರ್ನಾಟಕದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಆ ದೇಶದಲ್ಲಿ ರಕ್ಷಣೆ ರೈತರಿಗೆ ಮಾಡಿರ್ತಕ್ಕಂಥ ಕೆಲಸ ಆಗಿರ್ಬೋದು, ಭ್ರಷ್ಟಾಚಾರ ಮುಕ್ತ ಆಡಳಿತ ಆಗಿರ್ಬೋದು, ಮತ್ತು ಇವು ರೈತರಿಗೆ ಮಾಡಿರ್ತಕ್ಕಂಥ 6,000 ದುಡ್ಡು, ಆಮೇಲೆ ಇನ್ಸೂರೆನ್ಸು ಇವತ್ತು ನೇರವಾಗಿ DBT ಮುಖಾಂತರ ರೈತರ ಅಕೌಂಟಿಗೆ ಜಮಾ ಆಗ್ತಾ ಇದೆ. ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು ಅಥವಾ ಅಧಿಕಾರಿ ಆಗಿರ್ಬೋದು, ಭ್ರಷ್ಟಾಚಾರ ಮಾಡಕ್ಕೆ ಅವಕಾಶನೇ ಇಲ್ದಂಗ್ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ. 100ಕ್ಕೆ 100% ಈ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ನರೇಂದ್ರ ಮೋದಿ ಪ್ರಧಾನಿ ಆಗೋದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. 2ರಿಂದ 2.5 ಲಕ್ಷ ಮತಗಳ ಅಂತರದಿಂದ ಗೆಲ್ಲಲು ಅವಕಾಶ ಇದೆ ಗೋವಿಂದ ಕಾರಜೋಳರವರಿಗೆ.